ನಾನು ಸನ್ಮಾನ್ಯ ಕೋಟ್ಯಾನವರು ಹೇಳಿದಾರಲ್ಲ, ಅದಕ್ಕೂ ನಾನು ನಮ್ಮ ರಾಜ್ಯದಲ್ಲಿ ಭಾಳ ಕೋಸ್ಟಲ್ ಬೆಲ್ಟು, ತಾವು ಅಲ್ಲಿಂದಾನೇ ಬಂದಿರೋರು, ಒಂದು ಇನ್ನೂರು ಮುನ್ನೂರು ಕಿಲೋಮೀಟರ್ ಅಷ್ಟು ಇರ್ಬೋದು ಅನ್ನೋ ಅನ್ಸುತ್ತೆ. ಹಾಂ, ಇದೆ.
ಅಷ್ಟೇ.
ನಾವು ಬೇರೆ ಬೇರೆ ದೇಶಕ್ಕೆ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳು ಸೇರಿ ಈ ಅಡ್ವೆಂಚರ್ ಸ್ಪೋರ್ಟ್ಸ್ಗೆ ಬೇರೆ ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ. ಶ್ರೀಲಂಕಾ ಇರ್ಬೋದು, ಬೇರೆ ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ, ಮಾಲ್ಡೀವ್ಸು, ಈ ಥರ ಎಲ್ಲ ಎಲ್ಲ ಕಡೆನೂ ಹೋಗ್ತಾ ಇದ್ದಾರೆ. ನಾನು ಈಗ ನಾವು ಏನೇನ ಕೇಳಿದ್ರೆ ಸೀನಿಯರ್ ಇದ್ದಾರೆ, ಮಂತ್ರಿಗಳು ಸೀನಿಯರ್ ಇದ್ದಾರೆ, ಮತ್ತು ಪವರ್ಫುಲ್ ಆಗಿದ್ದಾರೆ, ಭಾಳಷ್ಟು ಖಾತೆ ನೋಡಿದ್ದಾರೆ. ನಾನು ನೀವು ಹಣ ವಿನಿಯೋಗ ಮಾಡಬೇಡಿ, ನೀವು ಪಿ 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 ಮಾಡಲಲ್ಲಿ ಮಾಡಿ. ಪಿ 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 ಮಾಡಲಲ್ಲಿ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ, ನಮ್ಮ ಜಾಗ ಕೊಡ್ತೀರ ಅಷ್ಟೇ ಅವ್ರಿಗೆ, ಹಣನೂ ಬರುತ್ತೆ. ಈ ಥರ ನಾವು ಪ್ರವಾಸೋದ್ಯಮಕ್ಕೆ ಹೆಚ್ಚನ್ನು ಕೊಟ್ಟರೆ ನಮ್ಮದೂ ಕೂಡ. ನಾನು ಬೇರೆ ಬೇರೆ ದೇಶಕ್ಕೆ, ಪರಮೇಶ್ವರರ ಒಂದ್ಸರಿ ಆಸ್ಟ್ರೇಲಿಯಾಗೆ ಹೋಗಿದ್ದೆ, ಅಲ್ಲಿ ಯಾವ ಒಂದು ಪಕ್ಷಿ ನೋಡೋಕ್ಕೆ ನಾನು ಐದು ಅವರ್ ಜರ್ನಿ, ಬರೋಕೆ ಐದು ಅವರ್ ಜರ್ನಿ, ಒಂದು ದಿನ ಪೂರ್ತಿ ಒಂದೇ ಒಂದು ಪಕ್ಷಿ ನೋಡೋಕ್ಕೋಸ್ಕರ. ನಾವಿಲ್ಲಿ ಆ ಥರದ ಸಾವಿರಾರು ಇದೆ, ಹುಲಿ, ಸಿಂಹ, ಆನೆ ಎಲ್ಲ ಇದೆ, ಕೋಸ್ಟಲ್ ದೊಡ್ಡ ಬೆಲ್ಟ್ ಇದೆ. ಮತ್ತು ಬೇರೆ ಬೇರೆ ನಾರ್ಮಲಿ ಪ್ರವಾಸೋದ್ಯಮ ಇದೆಯಲ್ಲ, ಬೇರೆ ಯಾರ್ಯಾರಿಗೋ ಕೊಟ್ಬಿಡ್ತಾ ಇದ್ರು ಹಿಂದೆ ಜೂನಿಯರ್ ಮಂತ್ರಿಗಳು ಯಾವ್ದ್ಯಾವ್ದೋ ಒಂದು ಇದು ಕೊಡ್ತಾರೆ. ತಾವು ಸೀನಿಯರ್ ಇದ್ದೀರಾ, ನಿಮಗೆ ಆ ಕೆಪಾಸಿಟಿ ಇದೆ. ಪಿ ಪಿ ಮಾಡಲ್ ಮಾಡಿದ್ದೀರಾ ನೀವು ಹಿಂದೆ ಎಲ್ಲ, ಆರ್ ಡಿ ಪಿ ಆರ್ ಮಂತ್ರಿಯಾಗಿ ಮಾಡಿದ್ದೀರಾ. ಆ ಮಾಡಲ್ ಮಾಡಿದ್ರೆ ದುಡ್ಡು ಬರುತ್ತೆ. ಈಗ ನೀವು ಚಿಕ್ಕಮಂಗ್ಳೂರ್ಗೆ ಹೋಗಿ, ನಾನು ಮೊನ್ನೆ ಯಾವುದೋ ಒಂದು ದೇಶಕ್ಕೆ ಹೋಗಿದ್ದೆ, ಏನೂ ಇಲ್ಲ, ಅಲ್ಲಿ ಸೀನರಿ ನೋಡೋಕ್ಕೋಸ್ಕರ ಎಷ್ಟು ನೀಟಾಗಿ ಮಾಡಿದ್ದಾರೆ. ನೀವು ಚಿಕ್ಕಮಂಗ್ಳೂರ್ಗೆ ಹೋಗಿ ಅಲ್ಲಿ ಬಿದ್ದರೆ ಹಂಗೆ ಸತ್ತೋಗ್ಬಿಡ್ತಾರೆ, ಏನು ಕಂಬ ಇಲ್ಲ, ಏನೂ ಇಲ್ಲ, ಅಲ್ಲಿ ಅಂಗಡಿಗಳು ಅಲ್ಲೇ ಗೂಡು ಕಟ್ಕೊಂಡಂಗೆ ಅಂಗಡಿಗಳು ಇಟ್ಟದ ಇಟ್ಟಿದ್ದಾರೆ. ಅದೇನ ನಾವು ಪಿ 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 ಮಾಡಲಲ್ಲಿ ಮಾಡಿದ್ರೆ ನಿಜಕ್ಕೂ ಹಣ ಬರ್ತೈತೆ.
ಓಕೆ
ನಾನು ದುಡ್ಡಿಗೆ ಕೇಳಿ ದುಡ್ಡು ಕೇಳಿದ್ರೆ ಅವ್ರು ಇಲ್ಲ ಅಂತಾರೆ.
ಓಕೆ ಇಲ್ಲ ಇಲ್ಲ ಕರೆಕ್ಟ್.
ಅದಕ್ಕೋಸ್ಕರ ಇದು ನೀವೇ ನೀವೇ ಹೇಳ್ಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ.
ನಿಮ್ಮ ಸಲಹೆ ಪಿ ಪಿ ಮಾಡೋದು ತಗೊಳ್ಳಿಕ್ಕೆ.
ನೀವು ಅಲ್ಲಿಂದ ಬಂದಿರೋರು, ನಿಮಗೆ ಕ್ರೆಡಿಟ್ ಬರುವಂಥದ್ದು ನಿಮಗೆ. ನಾನು ಬರ ಇದಕ್ಕೆಲ್ಲ ಫ್ಲಡ್ ಆದಾಗ ಬಂದಾಗ ನೀವು ನನ್ನ ಜೊತೆ ಬಂದಿದ್ದೀರಾ. ಇದೆಲ್ಲ ಅಭಿವೃದ್ಧಿ ಆದರೆ ನಿಜಕ್ಕೂ ಒಳ್ಳೇದಾಗುತ್ತೆ. ನನ್ನ ಸಲಹೆ ಇದು.
ಮಾನ್ಯ ವಿರೋಧ ಪಕ್ಷದ ನಾಯಕರು ಉತ್ತಮವಾಗಿರ್ತಕ್ಕಂಥ ಸಲಹೆಯನ್ನು ನೀಡಿದ್ದಾರೆ. ನಾನು ತಮ್ಮ ಗಮನಕ್ಕೆ ತರ್ತೀನಿ ಅಧ್ಯಕ್ಷರೇ, ಈ ನಮ್ಮ ಇಲಾಖೆ ಇವತ್ತು ಖಾಸಗಿ ಬಂಡವಾಳ ಹೂಡಿಕೆದಾರರನ್ನು ಸಹಿತ ಅವರ ಗಮನ ಸೆಳೆದು ಅವ್ರಿಗೆ ಆಕರ್ಷಣೀಯ ಮಾಡಿ ಈ is of business ದೃಷ್ಟಿಯಿಂದ ಏನೇನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಂಡು ಸಾಹಸ ಪ್ರವಾಸೋದ್ಯಮ ಯೋಜನೆ, ಕೃಷಿ ಪ್ರವಾಸೋದ್ಯಮ ಯೋಜನೆ, ಮನರಂಜನಾ ಪಾರ್ಕು, ಕ್ಯಾರವಾನ್ ಪಾರ್ಕ್ ಯೋಜನೆ, ಸಮಾವೇಶ ಕೇಂದ್ರ, ಸಾಂಸ್ಕೃತಿಕ ಪ್ರವಾಸೋದ್ಯಮ ಯೋಜನೆ, ಸಾಂಸ್ಕೃತಿಕ ಗ್ರಾಮ, ಪರಿಸರ ಪ್ರವಾಸೋದ್ಯಮ ಯೋಜನೆ, ಪಾರಂಪರಿಕ ಹೋಟೆಲ್, ಪಾರಂಪರಿಕ ಪ್ರವಾಸೋದ್ಯಮ ಯೋಜನಾ, ಹೀಗೆ ಸುಮಾರು ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಈ ಖಾಸಗಿ ಬಂಡವಾಳವನ್ನು ನಾವು ಆಕರ್ಷಣೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಪಾರಂಪರಿಕ ಆಗಲಿ, ಸಾಂಸ್ಕೃತಿಕ ತಾಣಗಳನ್ನು ಅಭಿವೃದ್ಧಿಪಡಿಸೋದ್ರಲ್ಲಾಗಲಿ, ಈಗ ಉದಾಹರಣೆಗೆ ಯಲ್ಲಮ್ಮನ ಗುಡ್ಡ ಇದೆ. ಒಂದು ವರ್ಷಕ್ಕೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಬರ್ತಾರೆ ಅಲ್ಲಿ. ಅಂಥ ಕ್ಷೇತ್ರಗಳಲ್ಲಿ ಈ ಪಿ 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 ಮಾಡೆಲ್ ಏನು ಹೇಳಿದರು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು, ಅಂಥ ದೊಡ್ಡ ಕ್ಷೇತ್ರಗಳಲ್ಲೂ ಸಹಿತ ನಾವು ಖಾಸಗಿ ಬಂಡವಾಳವನ್ನು ಅಪೇಕ್ಷೆ ಮಾಡ್ತಾಯಿದ್ದೀವಿ. ಅದರ ಜೊತೆಗೇ ಈ ಕರಾವಳಿ ಕ್ಷೇತ್ರದಲ್ಲಿ ಸಾಹಸಿ ಪ್ರವಾಸ ತಾಣಗಳನ್ನು ಮಾಡಬೇಕಾಗಿದೆ. ಹಲವಾರು ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ತಾಣಗಳಿವೆ. ಅವನ್ನ ತೆಗೆದುಕೊಳ್ಳೋದಕ್ಕೆ ಜನನೂ ಆಸಕ್ತರಾಗಿದ್ದಾರೆ. ಈಗ ತಮಗೆ ಗೊತ್ತಿದೆ, ಈ ಸ್ಮಾರಕಗಳನ್ನು ದತ್ತು ತೆಗೆದುಕೊಳ್ಳುವಂಥ ಯೋಜನೆ. ಸ್ಮಾರಕಗಳಂದ್ರೆ ಏನು, ನಾ ನೀವು ಆಗಲೇ ಹೇಳಿದರೆ ಒಂದು ಪಕ್ಷಿ ನೋಡೋಕೆ ಅಲ್ಲೇ ವಿದೇಶಗಳಲ್ಲಿ ನೂರಾರು ಕಿಲೋಮೀಟ್ರ್ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಒಂದು ಏರ್ಪೋರ್ಟ್ನಿಂದ ಮತ್ತೊಂದು ಏರ್ಪೋರ್ಟ್ಗೆ ಹೋಗ್ತಕ್ಕಂಥದ್ದು ಸನ್ಮಾನ್ಯ ಖಂಡ್ರೆ ಅವ್ರಿಗೆ ಗೊತ್ತಿದೆ. ಅವ್ರು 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 ಬೀದರ್ದಲ್ಲಿ ಹೋಗಿದ್ದೆ ಅಧ್ಯಕ್ಷ, ಅಲ್ಲಿ ಕರೇಜ್ ಅಂತೇಳಿ ಒಂದು underground drainage system, water carrying channels, ಅವನ್ನ ನೋಡಿದರೆ ಅದ್ಭುತ ಆಗ್ತದೆ. ಆದ್ದರಿಂದ ಅಂಥವುಗಳಿಗೆ ಜನರನ್ನು ಆಕರ್ಷಣೆ ಮಾಡ್ತಾಯಿದ್ದೀವಿ. ಸುಮಾರು ಇಪ್ಪತ್ತೈದು ಸಾವಿರ ಸ್ಮಾರಕಗಳು ನಮ್ಮ ರಾಜ್ಯದಲ್ಲಿವೆ, ಇಪ್ಪತ್ತೈದು ವರ್ದಿ ಮಾನ್ಯುಮೆಂಟ್ಸ್. ಅವುಗಳನ್ನು ನಾವು ರಕ್ಷಣೆ ಮಾಡೋದಕ್ಕಾಗಿಲ್ಲ. ಆದ್ದರಿಂದ ಖಾಸಗಿಯವರನ್ನು ಆಕರ್ಷಣೆ ಮಾಡಿ ಅವುಗಳಿಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲತೆ ಪಡೀತಕ್ಕಂಥದ್ದು ಹಾಗೂ ಅಲ್ಲಿ ಮೂಲಭೂತ ಸೌಲಭ್ಯ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಿಮ್ಮ ಸಲಹೆಯನ್ನು ನಾನು ಗಮನದಲ್ಲಿ ಇಟ್ಕೊಂಡ್ರಿ.
ಈಗ ಒಂದು ಈಗ ಕೋಸ್ಟಲ್ ಬೆಲ್ಟ್ ಆದ ಕಾರಣ ಹೇಳುವಂಥದ್ದು.